ಹಾಯ್, ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ನಾವು ಏನೋ ಒಂದು ಎಫರ್ಟ್ ಹಾಕಿ ವಿಡಿಯೋಸ್ ಮಾಡ್ತಾ ಇದ್ದೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅನ್ನೋದನ್ನು ಪ್ಲೀಸ್ ಹೇಳಿ. ಏನು ಲಕ್ಷ್ಮಕ್ಕ, ನಮ್ಮ ಮನೆ ಈ ಕಡೆ ಬಂದೆ? ಏ, ಏನಿಲ್ಲ ಕಣಮ್ಮಿ, ನಿನ್ನೆ ನೋಡೋಣ ಅಂತ ಬಂದೆ. ಜೊತೆಗೆ ಪುಟ್ರಂಗಜ್ಜಿನೂ ಬಂದ್ಬಿಟ್ಟೈತೆ. ಏನು ಸಮಾಚಾರ? ಅಯ್ಯೋ, ಏನಿಲ್ಲ ಕಣಮ್ಮಿ, ಏನು ಸಮಾಚಾರ ಐತೈತೆ? ನಂದು ಕಾಡು ಊರೋಗು ಅಂತೈತೆ, ಕಾಡು ಬಾ ಅಂತೈತೆ.
ಸಾರಾಯಿ ಸೀಸೆಯಲ್ಲಿ ಈ ಶಂಕರ ಕಾಣಿಸಿದನು. Oh wow, ladies, hi ladies.
Lakshmakka, Lakshmakka, ಶಂಕರಣ್ಣ ಈ ಕಡೆ ಬರ್ತಾವ್ ನೋಡು. ಏನಮ್ಮ ಈ ಕಡೆ ಬರ್ತಾವನೆ?
Hi ladies, how are you?
ಏ, ಯಾಕೆ ಶಂಕರಪ್ಪ ಹಿಂಗೆ ಯಾವಾಗ ಕುಡ್ದು ಕುಡ್ದು ಸಾಯ್ತೀಯ?
What? I am drinking? I am drinking, man. You telling?
ನೋಡಪ್ಪ, ನಿನ್ನ ಬಟ್ಲರ್ ಇಂಗ್ಲೀಷು ನಂಗೆ ಅರ್ಥ ಆಗಲ್ಲ, ಸ್ವಲ್ಪ ಮರ್ಯಾದಿಂದ ಇರಪ್ಪ. ಯಾಕಪ್ಪಯ್ಯ ಹಿಂಗೆ ಆಡ್ತೀಯ? ನಾವು ಹೇಳೋದಕ್ಕನ ಸ್ವಲ್ಪ ಬೆಲೆ ಕೊಡ. ಪಾಪ ಶಾಂತ ಅದೆಷ್ಟು ಅಂತ ಅನ್ಭವಿಸ್ತಾಳೆ ನಿನ್ನ ಕೈಲಿ. ನೀನು ಕಟ್ಕೊಂಡಾಗಿಂದ ಬರೀ ಅನ್ಭವಿಸೋದೇ ಆಗೈತೊಳ್ಕ.
ಏ ಪುಟ್ರಂಗಿ, ಏನೇ ನಿಂದು? ನಾನು ಎಷ್ಟನ ಕುಡಿತೀನಿ, ಹೆಂಗನ ಕುಡಿತೀನಿ, ನೀನು ಯಾರು ಕೇಳೋಕ್ಕೆ? ನೀನು ಕೊಟ್ಟಿದ್ದ ಕಾಸು ನಾನು ಕುಡಿಯೋಕ್ಕೆ? You stop, you talk.
ಅಯ್ಯೋ, ನಮ್ಮ ಕಣ್ಮುಂದೆ ಬೆಳೆದ ಮಗ ನೀನು. ಯಾಕಪ್ಪ ಹಿಂಗೆ ಕುಡಿತೀಯಾ? ಕುಡಿಯೋದು ಬಿಡಪ್ಪ ನೀನು. ಹ್ಞೂ ಲಕ್ಷ್ಮಕ್ಕ, ಶಾಂತಕ್ಕ ಯಾವಾಗೂ ಪಾಪ ಹೇಳ್ಕೊಂಡು ಗೊಳೋ ಅಂತ ಅಳೋದೇ ಮಾಡ್ತಾಳೆ. ಈ ಅಪ್ಪ ಯಾವಾಗೂ ಕುಡ್ಕೊಂಬಂದು ಕುಡ್ಕೊಂಬಂದು ಅಮ್ಮನ್ ಹಿಂಸೆ ಕೊಡ್ತಾನಂತೆ.
ಏ white baby, what are you talking?
ಅಯ್ಯೋ, ನಾನು ಹೋಗಿ ಹೋಗಿ ಅಪ್ಪನ ಬಗ್ಗೆ ಮಾತಾಡಿದ್ನಲ್ಲಪ್ಪ. ಲೇ ಅಪ್ಪಯ್ಯ.
Yes, Lakshmi darling.
ಅದೇನಕ್ಕೋ ಹಂಗೆ ಕುಡಿದ್ಯಾ? ಪಾಪ ಅವಳು ಏನೋ ಹೇಳಿದ್ಲತ್ತ ಹೇಳ್ಬಾರ್ದಂಥದ್ದು, ಅವಳ ಮೇಲೆ ಯಾಕೋ ಹೋಯ್ತಾ ಇದೀಯಾ? ನೋಡು ಲಕ್ಷ್ಮಕ್ಕ, ನಾನೇನ ಕೆಟ್ಟದ್ದು ಹೇಳಿದ್ನಾ? ಇವ್ರ ಮನೆ ಒಳ್ಳೇದಾಗಿದೆ ಹೇಳಿದ್ನಲ್ಲ, ನೋಡ ಅಪ್ಪನ ಹೆಂಗ್ ಬರ್ತಾನೆ ನನ್ನ ಮೇಲೆ.
ಏ, you shut up, you talk.
ಅಲ್ಲ ಅಪ್ಪಯ್ಯ, ಯಾವ ವಯಸ್ಸ ನಿಂಕ? ಈ ವಯಸ್ಸಿಗೆ ಹಿಂಗೆ ಕುಡ್ದು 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 ಸಾಯ್ತೀಯಲ್ಲ, ಬೇಗ ಸತ್ತೋದ್ರೆ ನಿನ್ನ ಹೆಂಡತಿ ಮಕ್ಳಿಗೆ ಯಾರು ದಿಕ್ಕು? ಅಯ್ಯೋ ಅಯ್ಯೋ, ಹಾಳಾದವನೇ ಇಲ್ಲಿದ್ಯಾ? ಅಯ್ಯೋ ಅಯ್ಯೋ, ಹಾಳಾದವನೇ ಹಾಳಾದವನೇ, ಸಾಸಿವೆ ಡಬ್ಬದಲ್ಲಿ ಕಾಸಿಟ್ಟಿದ್ರೆ ತಗೊಂಬಂದು ಕುಡ್ಕೊಂಡು ಇಲ್ಲಿ ತೇಲಾಡ್ತಾ ಇದೆಯೇನೋ? ಅಯ್ಯೋ, ನಿನ್ ಹುಟ್ಟಿಗೆ ನನ್ನ ಮೆಟ್ ಸಿಕ್ಕಾಕ ನಿನ್ ಮಕ ಮುಚ್ಚ. ಯಾಕೋ ನಂಗೆ ಹಿಂಗೆ ಹಿಂಸೆ ಕೊಡ್ತೀಯಾ?
ಏ ಶಾಂತ ಡಾರ್ಲಿಂಗ್.
ಏಯ್, ಎಂಥದಮ್ಮಿ ಅದು ರೋಡಲ್ಲೆಲ್ಲ ಬೈಯೋದು? ಅಯ್ಯೋ ಲಕ್ಷ್ಮಕ್ಕ, ನೀನು ಸುಮ್ಮನೆ ಇರು. ರೇಷನ್ಗಂತ 500 ರೂಪಾಯಿ ಸಾಸಿವೆ ಡಬ್ಬದಾಗ ಮಡಗಿದ್ದೆ. ಲೋಪರ್ ನನ್ನ ಮಗ ಎತ್ಕೊಂಬಂದು ಅದನ್ನು ಕುಡ್ದು ಬಿಟ್ಟವನೆ.
ಏಯ್, ಅದೇ ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನೆ, ನನ್ನ ದುಡ್ಡೇನೆ ಅದು.
ಹ್ಞೂ, ನಿಮ್ಮಪ್ಪ ಕೊಟ್ಟು ಮಡ್ಗೋನೆ ನೋಡು.
ನಮ್ಮಪ್ಪ ಯಾಕಮ್ಮಿ ಕೊಡ್ತಾನೆ? ನಿಮ್ಮ ಅಪ್ಪನ ತವೆ ಹೋಗಿಸ್ಕೊಂಬರಗೋ.
ಏ ಅಪ್ಪಯ್ಯ ಶಂಕರ, ಯಾಕೋ ಹಂಗೆ ಮಾತಾಡ್ತೀಯ? ನಾನು ಮದ್ವೆ ಆಗಿ ಬಂದಾಗಿಂದ ಇದೇ ಗೋಳಾಗೋಯ್ತು ಲೋಪರ್ ನನ್ನ ಮಗಂದು.
ನನ್ನ ಮದ್ವೆಯಾಗ ನಿಂಗೆ ಏನಮ್ಮಿ ಕಡಿಮೆ ಆಗೈತಿ? ಮೈಸೂರು ಮೈಸೂರು ಮಹಾರಾಣಿ ನೋಡ್ಕೊಂಡಂಗೆ ನೋಡ್ಕೊಂತ ಇಲ್ವೇನೋ?
ಆಹಾಹಾಹಾಹಾ. ಅಯ್ಯೋ ಲೋಪರ್ ನನ್ನ ಮಗನೇ, ಮನೆಯಲ್ಲಿ ತಿನ್ನಕ್ ಅಕ್ಕಿ ಇಲ್ಲ, ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತವನಂತೆ ರಾಣಿ. ದುಡ್ದಿದ್ದೆಲ್ಲ ತಗೊಂಡೋಗ ಸಾರ ಅಂಗಡಿಗೆ ಸುರಿತೀಯಲ್ಲ ಲೋಪರ್.
ಏ ಶಾಂತ, ಶಾಂತ.
ಏನ್ ಬೊಗಳ್ ಸಾಯಿ.
I love you ಕಣೆ.
<laughs> ಏನೋ ಮಿಶಾಂತ, ನಿನ್ ಗಂಡನ ಬೈಯಲ್ಲಿ ಏನೇನೋ ಬತ್ತೈತೆ. ಹ್ಞೂ, ಅಮ್ಮನ ಒಳಕ್ ಹೋಗೋಳಲ್ಲ, ಅದಕ್ಕೆ ಏನೇನೋ ಬತ್ತೈತೆ.
ಪುಟ್ರಂಗಜ್ಜಿ, ಏನು ಅಲ್ಲಂಗ್ಬಿಟ್ಟೆ?
ಅಯ್ಯೋ, ನೀನು ನೀನ್ ಹೆಂಡತಿ I love you ಅಂದಲ್ಲ, ನಂಕ ಹಳದೇ ಜ್ಞಾಪಕ ಆಯ್ತು. ಅಯ್ಯೋ ಪುಟ್ರಂಗಜ್ಜಿ, ಸುಮ್ಮನೆ ಇರು. ನನ್ನ ಬಾಧೆ ನಂಕಂದ್ರೆ ನಿನ್ನೊಬ್ಳು. ಹೋಗ್ಲಿ ಬಿಡಿ ಅಮ್ಮಯ್ಯ, ಏನಕ್ಕೆ ಹಂಗೆ ಜಗಳ ಮಾಡ್ತೀಯ ರೋಡಲ್ಲಿ? ಏ ಹೋಗ್ರಪ್ಪ ಮನೆಕ, ಏನ್ ರೋಡಲ್ಲಿ ಇದೆಲ್ಲ? ನಾನು ಓದ್ತೀನಿ. ಓನ ಅಪ್ಪಯ್ಯ, ಹೋಗ್ರೆ ಮನೆಕ. ಏ ಶಾಂತ, ಕರ್ಕೊಂಡು ಹೋಗವನ್ನ ಮನೆಕ. ಏ ಹಾಳಾದವನೆ, ನಡಿ ಮನೆಕ್ ನಡಿ.
ಏ ಬಾರೆ ಹೋಗೋಣ.
ಎತ್ತು ದರಿದ್ರದವನೆ, ಬಿಡ. ಏ ಹೋಗ್ರೆ ಹೋಗ್ರೆ. ಏ ಅವಳು ಎಷ್ಟೊಂದು ಎಣಕ್ತಾಳೆ, ಸುಮ್ಮನಿರಮ್ಮಿ. ಅವನು ಯಾವಾಗ ನೋಡಿದ್ರು ಕುಡ್ದು ಕುಡ್ದು ಸಾಯ್ತಾನೆ. ಅಯ್ಯೋ ಲಕ್ಷ್ಮಕ್ಕ, ನೀನ್ ದೂರ ಇದೆಯಾ? ನಾನು ಎದುರುಗಡೆ ಮನೆಯಲ್ಲಿ ಇತ್ಕೊಂಡು ನಂಗೆ ಎಷ್ಟು ಕಾಟ ಗೊತ್ತಾ ಅವರಿಂದ. ಅಯ್ಯೋ ಏನು ಮಾಡ್ತೀಯಮ್ಮಿ, ಅವಳು ಹೆಣ್ಮಗಳೇ. ಹೆಂಗೋ ಒಂದು ಬುದ್ಧಿ ಬರೋ ಗಂಟ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸರಿ, ನೀನು ಹೋಗು, ನಾನು ಓದ್ತೀನಿ ಮನೆ ಕಟ್ಲೆ ಓದ್ತಾಯ್ತು. ಹ್ಞೂ ಆಯಿತು ಲಕ್ಷ್ಮಕ್ಕ.
ಲೇ, ಅಡುಗೆ ಏನು ಮಾಡಿದ್ಯಾ ಊಟಕ್ಕಿಕ್ಕೋ?
ಹ್ಞೂ, ನೀನು ತಂದಾಕಿದೆಯಲ್ಲ, ಅದಕ್ಕೆ ಇರ್ತೈತ್ ಬಾ.
ನಾನು ತಗೊಂಬಂದೆ, ನಿಮ್ಮ ಅಪ್ಪ ತಂದವನ ತಗೊಂಬರಗೆ ಲೇ.
ನಡಿ, ಊಟ ಬೇಕೇನೋ ಕೇಳಿ ಕೊಡ್ತೀನಿ. ಅದನ್ನ ಬಿಟ್ಟು ಅಪ್ಪ ಗಿಪ್ಪ ಅಂದರೆ ತೊಟ್ಟು ಬಿಡ್ತೀನಿ. ನೀವ್ ಯಾರಯ್ಯ ನಮ್ಮಪ್ಪನ ಬಗ್ಗೆ ಮಾತಾಡಕ್ಕೆ?
ಓ, ನಿಮ್ಮ ಅಪ್ಪ ಏನು ದೊಡ್ಡ ಲಾಡು? ನಾನು ಮಾತಾಡ್ತೀನಿ, ಏನೇ ಮಾಡ್ತೀಯಾ? ನನ್ನ ಮಗಳು ಮದುವೆ ಮಾಡ್ಕಡೆ 10 ಎಕರೆ ಆಸ್ತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಿಮ್ಮ ಅಣ್ಣಂಗೆ ಕೊಟ್ಟವನೆ.
ಯಾಕೆ, ನಿಂಗೆ ಅನ್ಸಲ್ವಾ ದುಡಿ? ನಮ್ಮಪ್ಪನ ಮನೆ ಏನಕ್ಕೆ ಬೇಕು ನಿಂಗೆ?
ಏ ಹೋಗಿಲೇ, ನಾನೇ ದುಡ್ಕೊಂಡ್ ತಿಂತಾರದು. ಹೋಗಿ ಊಟ ತಗೊಂಬರಗೆ.
ಹ್ಞೂ ತರ್ತೀನಿ. ತಿಂದ್ಬಿಟ್ಟು ಮುಚ್ಕೊಂಡೋಗಿ ಮಲ್ಕೊಬೇಕು. ಏನಾರ ಗಾಂಚಲಿ ಹೊಡೆದು ಆಮೇಲೆ ಐತೆ ನಿಂಕ.
Go and bring the ಪುಡ್ಯ.
ತಗ, ತಿನ್ನು.
What is that?
ಹಾ, ಮುದ್ದೆ ತರಕಾರಿ ಸಾರು.
She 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 she, I don't like veg, I want non veg.
ಹಾ, ನಾನ್ ವೆಜ್ಜು. ಹ್ಞೂ, ನಿನ್ನೆ ಕುಯ್ದ್ಬಿಟ್ಟು ನಾಳೆ ಮಾಡಿಕ್ ತಿನ್ಬಾ ನಾನ್ ವೆಜ್ಜು.
ಏಯ್, ನಂಗೆ ನಾನ್ ವೆಜ್ಜೇ ಬೇಕು. ಈ ಮುದ್ದೆ ಗೊಟ್ಟು ಸಾರು ಯಾರು ತಿಂತಾರೆ?
ಮಾಡಿರೋದೇ ಇದು, ಬೇಕಾದ್ರೆ ತಿನ್ನು, ಬೇಡದಾದ್ರೆ ಬಿಡು.
ಚೋ, ಹೆಂಗಪ್ಪ ತಿನ್ನೋದಿದು? ಹೋಗಿ ಅಲ್ಲಿ ಎದುರುಗಡೆ ಮನೇಲಿ ಹೋಗಿ ಸಾರಿಸ್ಕೊಬರೋಗೆ ಹೋಗ್ಬಿಟ್ಟು.
ಏಯ್, ಬೇಕಾದ್ರೆ ಹೋಗಿ ನೀನು ಇಸ್ಕೋ ಹೋಗಿ, ನನ್ನೇನು ತಗೊಂಬರೋಗು ಅಂತ ಹೇಳೋದು ಅವ್ರ ಮನೇಲಿ? ನಿಂಗೆ ಬೇಕಾದ್ರೆ ನೀನು ಹೋಗಿ ಕೇಳಿ ಬಿಸ್ಕೊ ಹೋಗು.
ತಗ ಹೋಗು, ಅವ್ರ ಮನೆನಾಗ ಕೋಳಿ ಸಾರು ವಾಸನೆ ಬರ್ತೈತೆ, ತಗೊಂಬರೋಗು. ಇಲ್ಲಾಂದರೆ ನಿಂಗೆ ಇವತ್ತು ಸಾಯ್ಸಾಕ್ಬಿಡ್ತೀನಿ.
ಅಯ್ಯೋ ಹಾಳಾದೋನೆ ಹಾಳಾದೋನೆ, ಏನಂತ ಗಂಟು ಬಿದ್ದೋ ನಂಕ.
Go and bring some chicken yeah.
ಥು, ಊರಲ್ಲಿರೋರ್ಗೆಲ್ಲ ಸಾವು ಬತ್ತೈತೆ, ಈ ನನ್ನ ಮಗನಿಗೆ ಬರ್ತಾ ಇಲ್ಲ ಹೇಳು. ಗೀತಿ, ಅಮ್ಮಿ ಗೀತಿ. ಏನ್ ಶಾಂತಕ್ಕ ಕರ್ದೆ? ಅಯ್ಯೋ ಮುಂಡೆ ಮಗನ್, ನಿಮ್ಮ ಮನೇಲಿ ಕೋಳಿ ಸಾರು ವಾಸನೆ ಬಂದ್ಬಿಟ್ಟೈತೆ, ಇಸ್ಕೊಂಬರೋಗು ಇಸ್ಕೊಂಬರೋಗು ಅಂತ ನನ್ನ ಪ್ರಾಣ ತಿಂತವ್ ನಮ್ಮಿ. ಒಂಚೂರು ಸಾಂಬಾರು ಮುದ್ದೆ ಹಾಕೊಡಮ್ಮಿ. ಅಯ್ಯೋ ಶಾಂತಕ್ಕ, ನಾವಿರೋದೇ ಇಬ್ರು ಸ್ವಲ್ಪನೇ ಮಾಡ್ಕೊಂತೀವಿ, ಅದ್ರಾಗ ನೀನು ಪಾಲಕ್ ಬರ್ತೀಯಲ್ಲ ಯಾವಾಗೂ. ಅಯ್ಯೋ ಮುಂಡೆ ಮಗನ್ ಸಾಯ್ತಾನಮ್ಮಿ, ನಾನು ಸಾಯ್ಸಾಕ್ಬಿಡ್ತಾನೆ, ಒಂದ್ ಎರಡು ಎರಡು ಚೂರು ಹಾಕ್ಬಿಟ್ಟು ಕೊಡು. ಹ್ಞೂ ಸರಿ ಇರು, ಬರ್ತೀನಿ. ತಗ ಲಕ್ಷ್ಮಕ್ಕ, ತಗೊಂಡೋಗಿ ಕೊಡೋಗು. ಹ್ಞೂ, ನಿಂಗೆ ದೇವ್ರು ಒಳ್ಳೇದು ಮಾಡ್ಲಮ್ಮಿ. ಏನು ಮಾಡ್ಲಿ ಹೇಳು, ನಂಗೂ ಕೇಳಕ್ಕೆ ಇಷ್ಟ ಆಗಲ್ಲ. ಈ ಮುಂಡೆ ಮಗನ ಕಾಟದಿಂದ ಬಂದು ಬಂದು ಕೇಳೋದು. ಹೋಗ್ಲಿ, ಹೋಗಿ ಕೊಡೋಗು, ಬಂದ್ಗಿಂದ ನೆದ್ದಿ. ಹ್ಞೂ ನಮ್ಮಿ, ಆಯಿತು.
ಏ, ಕಮಿಂಗು ಕೋಳಿ ಸಾರು ಮುದ್ದೆ.
ಹ್ಞೂ, ಕಮ್ಮಿಂಗು, ತಗ ನುಂಗು. ನೋಡು, ಇದೇ ಕೊನೆ. ಇನ್ನೊಂದ್ಸಲ ಹೋಗ್ಬಿಟ್ಟು ಅವ್ರ ಮನೇಲಿ ಅದಿಸ್ಕೊ ಬರೋಗು, ಇವ್ರ ಮನೇಲಿ ಇದಿಸ್ಕೊ ಬರೋಗು ಅಂತ ಹೇಳಿದ್ರೆ ಅಷ್ಟೇ ಆಮೇಲೆ.
ಏಯ್, ನೀನೇ ಮಾಡಕ್ಕೆ, ಅವಾಗ ನಾನೇನು ಕೇಳ್ತೀನಿ?
ಹ್ಞೂ, ನೀನು ತಂದಾಕು, ಮಾಡಾಕ್ತೀನಿ.
ನೋಡೆ ನೋಡಿ, ಎಷ್ಟು ಚೆನ್ನಾಗಿ ಮಾಡೋಳು ನೋಡೆ, ಸಾರು ನೋಡೆ ಹೆಂಗೈತೆ. ನೀನು ಮಾಡ್ತೀಯ, ನಾಯಿ ತಿನ್ನಲ್ಲ ಹಂಗೆ ಮಾಡ್ತೀಯ.
ದಿನ ನಾನು ಮಾಡಿಕ್ಕಿ ತಿಂದೆ, ನಿಮ್ಮಮ್ಮ ಬರ್ತಾಳ ಮಾಡಿಕಕ್ಕ. ಮುಚ್ಕೊಂಡು ತಿಂದೇಳು, ಇಲ್ದವೆಲ್ಲ ಮಾತಾಡ್ಬೇಡ.
ಏ ಹೋಗೆ, ನನಗೆ ತಿನ್ನಕ್ಕೆ ಗೊತ್ತಿಲ್ಲ, ಹೋಗೆ ಲೇ.
ಹಾಳಾದವನು ಹಾಳಾದವನು.